ನಾವು ಮಾಡೋಂಥ ರೆಮಿಡೀಸ್ ಎಲ್ಲ ಮನೇಲಿ ಸಿಗ ಆಗಿರುತ್ತೆ, ಯಾವುದೇ ರೀತಿ ಖರ್ಚಿರೋದಿಲ್ಲ. ನೀವು ನೀಟಾಗಿ ಇನ್ನೊಂದು ಸರಿ ಬೇಕಾದ್ರೆ ವೀಡಿಯೋ ನೋಡ್ಕೊಳ್ಳಿ. ನಿಮ್ಗೆ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ನನ್ನ ನಂಬರ್ ಇರುತ್ತೆ, ಆ ನಂಬರಿಗೆ ಕಾಲ್ ಮಾಡಿ ಮಾಡ್ಕೊಂಬೋದು. ವಿಶೇಷವಾಗಿ ಈ ಒಂದು ನೋಡಿ, ಈಗ ಲೈವ್ ಡೆಮೋ ಮೂಲಕ ಶುರು ಮಾಡ್ಬಿಡೋಣ. ವೀಡಿಯೋನ ಉದ್ದ ಮಾಡೋದು ಬೇಡ. ಒಂದು 5 ಬೆಳ್ಳುಳ್ಳಿ ತಗೊಳ್ಳಿ, ಮತ್ತು ಒಂದು ಸೂಜಿ ದಾರ ತಗೊಳ್ಳಿ. ಅದಕ್ಕೆ ತೊಗೊಂಡಾಗ ನೀವು ಅಕಸ್ಮಾತ್ ಜನ ವಶೀಕರಣ ಇರ್ಬೋದು, ದುಡ್ಡಿನ ವಶೀಕರಣ ಇದು ಯಾರೇ ಆಗಲಿ ಅದಕ್ಕೆ ಮುಂಚೆ ಹೆಸರು ಹೇಳಬೇಕಾಗತ್ತೆ. ವಶೀಕರಣ ಮಾಡೋಕ್ಕೆ ಮುಂಚೆ ಹೆಸರು ಹೇಳಿ ನೋಡಿ. ಇದಕ್ಕೆ ಚುಚ್ಚಬೇಕಾದಾಗ ಒಂದು ಮಂತ್ರ ಹೇಳ್ಕೊಡ್ತೀನಿ, ಅದಕ್ಕೆ ಹೇಳ್ಬೇಕಂದೆ ಓಂ ಕ್ರಾಂ ಕ್ರೀಂ ಪಟ್ ಸ್ವಾಹ, ಓಂ ಕ್ರಾಂ ಕ್ರೀಂ ಪಟ್ ಸ್ವಾಹ ಅಂತೇಳಿ ನೀವು ಆ ವ್ಯಕ್ತಿಯಾಗಿರಲಿ ದುಡ್ಡಾಗಿರಲಿ ಏನಾಗಬೇಕು ನಿಮಗೆ ಅದರದ್ದು ಹೆಸರು ಹೇಳ್ತಾ ಹೋಗಿ. ಮತ್ತು ಒಂದು 5 ಬೆಳ್ಳುಳ್ಳಿನ ಈ ಥರ ಆರ ಮಾಡಿ. ಓಂ ಕ್ರಾಂ ಕ್ರೀಂ ಪಟ್ ಸ್ವಾಹ.